ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ನಿಮಗೆ ಒಂದು ಕಾಳಿ ಯಂತ್ರ, ಮಂತ್ರ, ಚಕ್ರ ಮತ್ತು ಅದಕ್ಕೆ ಧರಿಸ್ಬೇಕಾಗಿರೋಂಥ ಒಂದು ಒಂದು ಮಣಿ ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇವೆಲ್ಲ ಇದ್ರೇ ಕಾಳಿನ ನಾವು ನಮ್ಮ ಹವಾನೆ ಮಾಡಿಕೊಂಡು ವಶ ಮಾಡ್ಕೊಳ್ಳೋಕೆ ಸಾಧ್ಯ. ಕಾಳಿ ಮಂತ್ರ ಹೇಳಿದ್ರೇ ಅದು ನಮಗೆ ಶೀಘ್ರವಾಗಿ ಸಿದ್ಧಿ ಆಗುತ್ತೆ. ಅದಕ್ಕೆ ಬೇಕಾಗಿರೋಂಥ ವಸ್ತುಗಳೆಲ್ಲ ನಾವು ಇಟ್ಕೊಂಡು ಮಾಡೋದ್ರಿಂದ ನಾವು ಹೇಳ್ದಂಥ ಕಾರ್ಯ ನಮ್ಗೆ ಸಿದ್ಧಿ ಆಗುತ್ತೆ. ನೋಡಿ ಪ್ರಿಯ ವೀಕ್ಷಕರೇ, ಎಷ್ಟೋ ಜನ ಕಾಳಿ ಮಂತ್ರ ಕೊಡಿ, ಕಾಳಿ ಅದನ್ನು ಯಾವ ರೀತಿ ಹೊಲ್ಸ್ಕೊಳ್ಳೋಕ್ಕೆ ಹೇಳಿ ಹೇಳಿ ಅಂತೀರ. ಅದಕ್ಕೆ ಹಲವಾರು ರೀತಿ ತೋ ನಿಮಗೆ ಅವ ತಂತ್ರಗಳಿದ್ದಾವೆ. ಕಾಳಿ ಮಾತೆನ ಒಲಿಸ್ಕೋಬೇಕು ಅಂದರೆ ಅದಕ್ಕೆಲ್ಲ ವಿಧಾನ ತಿಳ್ಕೊಂಡಿರಬೇಕು. ಅದನ್ನು ವಿಧಾನ ಯಾವ ರೀತಿಯಾಗೂ ನಾವು ಮಾಡಬೇಕು, ಯಾವ ರೀತಿಯಾಗಿ ಆ ತಾಯಿನ ಅನುಗ್ರಹ ಪಡಿಬೇಕು ಅನ್ನೋದು ತಿಳ್ಕೊಂಡು ನಾವು ಮಾಡೋದ್ರಿಂದ ನಮ್ಮಂಥ ಧನ್ಯರೇ ಯಾರೂ ಇರೋದಿಲ್ಲ. ಆ ತಾಯಿ ಒಬ್ಬಳು ನಮ್ಗೊಲ್ದ್ಲು ಅಂದರೆ ಈ ಲೋಕದಲ್ಲಿ ನಮ್ಮಂಥ ಪುಣ್ಯವಂತರು ಯಾರೂ ಇರೋದಿಲ್ಲ. ಆ ರೀತಿಯಾದಂಥ ಒಂದು ಇದು ಯಂತ್ರ ಮಂತ್ರ. ಇದರಿಂದ ನಮಗೆ ಸಾಕಷ್ಟು ಕಾರ್ಯಗಳನ್ನ ಮಾಡ್ಕೋಬೋದು. ನಮ್ಮ ಜೀವನನ ನಾವೇ ಸುರಕ್ಷಿತವಾಗಿ ರಕ್ಷಣೆ ಮಾಡ್ಕೋಬೋದು. ಇನ್ನೂ ಹಲವಾರು ಜನ ನಮ್ಮನ್ನು ನಂಬಿ ಬಂದಂಥವ್ರನ್ನ ಅವ್ರನ್ನೂ ಕಾಪಾಡ್ಬೋದು. ನೀವು ಈ ರೀತಿಯಾದಂಥ ಯಂತ್ರ ಮಂತ್ರ ಮತ್ತು ಇದಕ್ಕೆ ಬೇಕಾಗಿರೋ ಒಂದು ಒಂದು ಕಲ್, ನೀವು ಒಂದು ಉಂಗುರಕ್ಕೆ ಧರಿಸ್ಕೊಳ್ಳೋ ಅಂಥ ಒಂದು ಅದನ್ನು ಒಂದು ಕಲ್ಲನ್ನು ನಿಮಗೆ ತೋರಿಸಿದ್ದೀನಿ, ಅರಳನ್ನು. ಅದು ಒಂದು ಕಪ್ಪರಳು. ಕಾಳಿಗೆ ಎಲ್ಲ ಕಪ್ಪು ವರ್ಣದಲ್ಲಿ ಇರಬೇಕು. ಕಪ್ಪು ವರ್ಣ ಅಂದರೆ ಇದು ಒಂದು ಕಾಳಿ ಮಾತೆಯನ್ನು ಅತಿ ಶೀಘ್ರವಾಗಿ ಆಕರ್ಷಣೆ ಮಾಡುವ ಒಂದು ಇದು ಒಂದು ಕಪ್ಪು ಒಂದು ನಾವು ಹವಳ ಹೆಂಗೆ ಹಾಕ್ಕೊಂತೀವೋ ಅದೇ ರೀತಿಯಾದಂಥ ಒಂದು ಇದು ಕಪ್ಪು ಕಲ್ಲನ್ನು ನಾನು ನಿಮ್ಗೊಂದು ತೋರಿಸಿದ್ದೀನಿ. ಯಾಕೆ ಅಂದರೆ ಇದು ಯಾರೋ ಒಬ್ಬರು ನನಗೆ ಏನಂದರೆ, ನಾನು ಇದನ್ನು ಯಾರಿಗೂ ನಾನು ಹೇಳ್ತೇನೆ, ನಮ್ಮ ಅಷ್ಟಕ್ಕೆ ನಾವೇ ಮಾಡ್ಕೊಳ್ತಾ ಇದ್ವಿ. ಯಾರೋ ತುಂಬ ಅವರು ಜ್ಞಾನಿಗಳು ಅನಿಸುತ್ತೆ, ಅವರು ಈ ಥರ ಕಲ್ಲನ್ನು ಕೊಡಿ ಅಂತ ಕೇಳಿದ್ರು. ಅದಕ್ಕೆ ಅವರು ಕಳ್ಸೋಕ್ಕುವಾಗ ನಿಮಗೆ ಇದನ್ನು ತೋರಿಸ್ಬಿಟ್ಟು ನೀವು ಇದೇ ಥರವಾಗಿ ಮಾಡ್ಕೊಳ್ಳಿ, ಈ ಇದನ್ನು ಮಾಡಿಕೊಂಡು ನೀವು ಕೂಡ ಆ ತಾಯಿನ ಅತಿ ಶೀಘ್ರವಾಗಿ ವಶ ಮಾಡ್ಕೊಳ್ಳಿ, ಆಕರ್ಷಣೆ ಮಾಡ್ಕೊಳ್ಳಿ, ಆ ತಾಯಿನಿಂದ ನಿಮ್ಮ ಕಷ್ಟ ಪರಿಹಾರ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು ನಿಮಗೆ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಅವರು ಎಂಥ ಅವರು ಜಾಣರು ಅಂತ ಹೇಳ್ಕೊಳ್ಳಿ, ಅವ್ರಿಗೆಂಥ ಆ ತಾಯಿ ಅವ್ರಿಗೆ ಕೃಪೆ ನೀಡಿದೆ. ಅವರು ಈ ಕಲ್ಲು ಬೇಕು, ನಾನು ಕಾಳಿ ಮಾತೆನ ನಾನು ಜಪ ತಪ ಮಾಡ್ತಿದ್ದೀನಿ, ನನಗೆ ಕಲ್ಲು ಬೇಕು ಅಂತ ಅವ್ರ ಗುರುಗಳು ಯಾರೋ ಹೇಳಿದ್ರಂತೆ, ಇಂಥ ಕಲ್ಲು ಹಾಕೊಂಡ್ರೇ ಕ ಮಹಾಕಾಳಿ ನಿಮಗೆ ವಶವಾಗ್ತಾಳೆ ಅಂತ. ಅವರು ನಮ್ಮ ಹತ್ರ ಕಲ್ಲಿದೆ, ಆದರೆ ನಾವು ನಾನು ಯಾರಿಗೂ ಇದುವರೆಗೂ ನಾನು ವಿಡಿಯೋನಲ್ಲಿ ಹೇಳಿರಲಿಲ್ಲ. ಆದರೆ ಅವರು ಹೇಳಿದ್ಮೇಲೆ ಪಾಪ ಇಂಥ ಜನಗಳು ಅದನ್ನು ಕೂಡ ಮಾಡಿಕೊಳ್ಳಿ ಅಂದ್ಬಿಟ್ಟು ಇವತ್ತು ಅವ್ರು ಕಳಿಸುವಾಗ ನಿಮಗೆ ಆ ಕಲ್ಲನ್ನಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇಂಥ ರೀತಿಯಲ್ಲಿರುವಂಥ ಕಲ್ಲುಗಳನ್ನ ನೀವು ಧರಿಸ್ಕೊಂಡಾಗ ಆ ಮಹಾಕಾಳಿ ನಿಮ್ಮ ಅತಿ ಶೀಘ್ರವಾಗಿ ನಿಮ್ಮ ಕಾರ್ಯಗಳನ್ನ ನಡೆಸ್ಕೊಡ್ತಾಳೆ.
ಇದರಿಂದ ನೀವು ಜಗತ್ತನ್ನೇ ನೀವು ವಶ ಮಾಡ್ಕೋಬೋದು ಅಂತ ಇದೆ. ಆದರೆ ನಿಮ್ಮ ಪೂಜೆ ಭಕ್ತಿನಲ್ಲಿ ನೀವು ಎಲ್ಲ ಕೂಡ ಸಾಧನೆ ಮಾಡ್ಬೋದು. ಅದು ನಂಬಿಕೆ, ನಿಮ್ಮ ಮನಸ್ಸು. ನಾವು ಈ ಥರ ಹೇಳುವಾಗ ಕೆಲವರು ಜನ ಇದನ್ನು ಈ ಥರ ಅಲ್ಲ ಈ ಥರನಾ ಅಂತ ಕೇಳ್ತಾರೆ. ಅಂಥವರು ಮಾಡಿಕೊಂಡ್ರು ಒಂದೇ, ಮಾಡದಿದ್ರು ಒಂದೇ. ನಂಬಿಕೆ ಇಟ್ಟು ಮಾಡಿದ್ರೆ ಅದು ನಿಜನೇ ಆಗುತ್ತೆ, ಸುಳ್ಳಿದ್ರೂ ನಿಜನೇ ಆಗುತ್ತೆ. ನಾವು ನಿಜ ಹೇಳಿದ್ರು ನಂಬಿಕೆ ಇಲ್ಲದ್ರೆ ನೋಡೋಣ ನೋಡಿ ಇದು ನಿಜನಾ ಅಂತ ಕೇಳ್ತಾರಲ್ಲ, ಅಂಥವ್ರಿಗೆ ಸತ್ಯ ಇದ್ರೂ ಕೂಡ ಅದು ಸುಳ್ಳಾಗೋಗ್ಬಿಡುತ್ತೆ. ಅದರಿಂದ ದಯವಿಟ್ಟು ನಂಬಿಕೆ ಇಟ್ಟು ಮಾಡೋರು ಮಾಡ್ಕೊಳ್ಳಿ. ಇದು ಅತಿ ಶೀಘ್ರವಾದಂಥ ಫಲಕಾರಿ ಆಗುತ್ತೆ. ಇದನ್ನು ಮಾಡಬೇಕಾದ್ರೆ ನೀವು ಅದು ವಸ್ತ್ರನ, ಕಪ್ಪು ವಸ್ತ್ರನ ಧರಿಸ್ಕೊಳ್ಳಿ. ಈ ಮಣೆ ಇದು ಒಂದು ಕ ಕೈನಲ್ಲಿ ಒಂದು ಕಪ್ಪು ಕಲ್ಲನ್ನ ಇವಾಗ ತೋರಿಸಿದ್ದೀನಲ್ಲ, ಆ ಕಪ್ಪು ಒಂದು ಕಲ್ಲನ್ನ ಧರಿಸ್ಕೊಳ್ಳಿ. ಒಂದು ಬೆಳ್ಳಿ ಉಂಗುರ ಮಾಡಿಸ್ಕೊಳ್ಳಿ. ಆ ಬೆಳ್ಳಿ ಉಂಗುರದಲ್ಲಿ ಬಲಗಡೆಗೆ ಹಾಕ್ಕೊಂಡು ಇದನ್ನು ನೀವು ಮಾಡೋದ್ರಿಂದ ಅತಿ ಶೀಘ್ರವಾಗಿ ತಾಯಿ ನಿಮಗೆ ಒಲಿತಾಳೆ, ನೀವು ಕೇಳಿದಂಥ ಕಾರ್ಯನ ಮಾಡಿಕೊಡ್ತಾಳೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ನಿಮಗೆ ಕಾಳಿ ಮಾತೆ ಸಾಕ್ಷಾತ್ಕಾರವಾಗಿ ಆಗ್ತಾಳೆ. ಇದು ಈ ಮಂತ್ರ ಹೇಳ್ಕೋಬೇಕು. ಕವಚ ಕವಚನೂ ಕೂಡ ಹೇಳ್ಕೋಬೇಕು. ಕವಚ ಹೇಳ್ಕೋಬೇಕು. ಮಂತ್ರ ಹೇಳಾದ ಮಂತ್ರ ಜಪ ಮಂತ್ರ ಹೇಳಿದ್ಮೇಲೆ ಕಾಳಿ ಕವಚನ ಹೇಳ್ಕೋಬೇಕು. ಇದನ್ನು ಹೇಳ್ಕೊಂಡು ನೀವು ಮಾಡೋದ್ರಿಂದ ನಿಮಗೆ ದಿನೇ ದಿನೇ ತಾಯಿ ಅನುಗ್ರಹ ಜಾಸ್ತಿ ಆಗಿ ನೀವು ಕೈ ಹಿಡಿದಂಥ ಕಾರ್ಯ ನಿಮ್ಮನ್ನು ನೀವೇನಕ್ಕಾಗಿ ಮಾಡ್ತೀರೋ ಆ ಕಾಯಿ ಕಾರ್ಯ ಕೈಗೂಡುತ್ತೆ. ಇನ್ನೂ ನೀವು ಹಲವಾರು ಜನಗಳಿಗೆ ಈ ಕಾಳಿ ಮಾತೆಯಿಂದ ನೀವು ಕಷ್ಟನ ಪರಿಹಾರ ಮಾಡ್ಬೋದು. ತಾಯಿ ನಿಮಗೆ ಆ ಅದೃಶ್ಯ ನಿಮಗೆ ಯಾವ ರೀತಿಯಾಗಿ ನಿಮ್ಮಲ್ಲಿ ದರ್ಶನ ಕೊಡ್ತಾಳೋ ಅದು ನಿಮ್ಮ ನಿಮ್ಮ ಭಕ್ತಿಯನುಸಾರ ಕೊಡ್ತಾಳೆ. ನಿಮ್ಮ ಭಕ್ತಿ ನೀವು ಯಾವ ರೀತಿಯಾಗಿ ಶ್ರದ್ಧಾ ಭಕ್ತಿಗಳಿಂದ ಮಾಡ್ತೀರೋ ಆ ರೀತಿಯಾಗಿ ದರ್ಶನ ಕೊಡ್ತಾಳೆ. ಇಲ್ಲ ಕೆಲವರಿಗೆ ಕನಸಿನಲ್ಲಿ ಗೋಚರಿಸ್ತಾಳೆ. ಈ ರೀತಿಯಾದಂಥ ಈ ತಾಯಿ ಮಹಿಮೆ ಬಹಳ ಅಪಾರವಾಗಿದೆ. ಅದಕ್ಕೆ ನಾವು ತಕ್ಕವಾಗಿ ಬರೀ ಮಂತ್ರಕ್ಕಿಂತ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಸಿದ್ಧಿ ಮಾಡ್ಕೊಂಡು ನಾವು ಧರಿಸೋದ್ರಿಂದ ಅತಿ ಶೀಘ್ರವಾಗಿ ನಮ್ಮ ಕಾರ್ಯ ಕೈಗೂಡುತ್ತೆ. ಇದು ನಾನು ಈ ಕಲ್ಲನ್ನು ಭಾಳ ದಿನಗಳಿಂದ ನಾನು ಬಳಸ್ತಾ ಇದ್ದೀನಿ. ಆದರೆ ನಿಮಗೆ ಅದು ಕೇಳು ಯಾರೋ ಅವ್ರು ಅವರು ಅಷ್ಟು ಒಂದು ಜ್ಞಾನವಂತರಾಗಿದ್ದಾರೆ ನೋಡಿ, ಅವ್ರಿಗೆ ಅವ್ರಿಗೆ ಹೇಳಿದ್ದಾರೆ, ಅವ್ರ ಗುರುಗಳು ಅವ್ರಿಗೆ ಹೇಳಿದ್ದಾರೆ. ಆ ಗುರುಗಳು ಹೇಳಿದ್ಮೇಲೆ ಅವ್ರು ನನಗೆ ಫೋನ್ ಮಾಡಿ ಇಂಥ ಕಲ್ಲು ಅಮ್ಮ ಬೇಕು ನನಗೆ ಕಾಳಿ ದೇವಿ ವಶ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿದ ಮೇಲೆ ನಾನು ಪಾಪ ಅವ್ರಿಗೋಸ್ಕರ ಇವಾಗ ಕಳಿಸೋದಕ್ಕೋಸ್ಕರ ನಿಮಗೆ ಅದನ್ನು ತೋರಿಸಿ, ನೀವು ಕಾಳಿ ಮಾತೆ ಯಾರು ಪೂಜೆ ಮಾಡ್ತಿದ್ದಾರೋ ಅಂಥವರು ನೀವು ಇದನ್ನು ನೀವು ಮಾಡಿಕೊಂಡು ಇದನ್ನು ನೀವು ಸಿದ್ಧಿ ಮಾಡ್ಕೊಳ್ಳಿ, ತಾಯಿನ ಅನುಗ್ರಹಿಸ್ಕೊಳ್ಳಿ. ಎಷ್ಟೋ ಜನ ಪೂಜೆ ಮಾಡ್ತೀವಿ, ಜಪ ಮಾಡ್ತೀವಿ, ಇನ್ನೂ ನಮಗೆ ಅನುಗ್ರಹ ಆಗಲಿಲ್ಲ ಅಂತಿದ್ದೀರಾ. ಅಂಥವರೆಲ್ಲ ಇಂಥದ್ದೆಲ್ಲ ಮಾಡಿಕೊಂಡು ನೀವು ಮಾಡೋದ್ರಿಂದ ಇದನ್ನು ಯಂತ್ರ ಬರೆದು ಇದಕ್ಕೆ ಪೂ ಧೂಪ ದೀಪ ನೈವೇದ್ಯಗಳು, ಇದಕ್ಕೆ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಬೇಕು. ದೇವಿನೇ ಅಂದ್ಬಿಟ್ಟು ನೀವು ಆ ಚಕ್ರನ ಆರಾಧನೆ ಮಾಡಬೇಕು. ದೇವಿ ಎದುರಿನಲ್ಲಿ ಚಕ್ರ ಆರಾಧನೆ ಮಾಡಿಬಿಟ್ಟು ಪ್ರಾಣ ಪ್ರತಿಷ್ಠೆ ಆದ ನಂತರ ನೀವು ಮಂತ್ರ ಹೇಳ್ಬೇಕು. ಮಂತ್ರನ ಎಷ್ಟು ಬಾರಿ ಹೇಳ್ಬೇಕು ಅಂದರೆ ನೀವು ಎಷ್ಟು ಹೇಳ್ತೀರೋ ಅಷ್ಟು ಇದಕ್ಕೆ ಶಕ್ತಿ ಇರುತ್ತೆ. ಇಷ್ಟು ಅಷ್ಟು ಅನ್ನೋದಿಲ್ಲ, ನೀವು ಎಷ್ಟು ಹೇಳ್ತೀರೋ ಅಷ್ಟು ಇದಕ್ಕೆ ಶಕ್ತಿ ಬರುತ್ತೆ. ಯಾವತ್ತೂ ಕೂಡ ಹತ್ತು ಸಾವಿರ ಒಂದು ಲಕ್ಷ ಜಪ ಮಾಡಿದ್ರೆ ಅದು ಫುಲ್ ಪವರ್ ಆಗೋದು. ನಿಮಗೆ ಎಷ್ಟು ಹೇಳ್ಬೇಕು ಅನಿಸುತ್ತೋ ಅಷ್ಟು ಸತಿ ಈ ಮಂತ್ರ ಹೇಳಿ. ಇದರಿಂದ ನಿಮಗೆ ಅಪಮೃತ್ಯು ಭಯ ಇರೋದಿಲ್ಲ, ಯಾವುದು ವಿಘ್ನಗಳು ಬರೋದಿಲ್ಲ, ಯಾವ ದುಷ್ಟಶಕ್ತಿಗಳು ನಿಮ್ಮನ್ನು ಪೀಡಿಸೋದಿಲ್ಲ, ಯಾವ ದುಷ್ಟಶಕ್ತಿಗಳು ನಿಮ್ಮನ್ನು ಕಾಡಿಸೋದಿಲ್ಲ. ಈ ಕಾಳಿ ಮಾತೆ ನಿಮ್ಮ ಬಳಿ ಇದ್ರೇ ಆ ಕೈನಲ್ಲಿ ಉಂಗುರ ನೋಡುತ್ತಿದ್ದಂಗೆ ಎಂಥ ಮಂತ್ರಿಕರು ಮಾಡಿರೋಂಥ ಪ್ರಯೋಗಗಳನ್ನು ಕೂಡ ಅದನ್ನು ನಿಮ್ಮಿಂದ ಬಿಟ್ಟು ಅವ್ರಿಗೆ ಹೊಡಿತೈತೆ ಆ ಏಟು. ನಿಮ್ಮ ಕೈನಲ್ಲಿ ಯಾವತ್ತೂ ಆ ಮಂತ್ರ ಹೇಳಿ ನೀವು ಧರಿಸಿರ್ತೀರಲ್ಲ ಆ ಯಂತ್ರನ, ನೀವು ಅದು ಕಲ್ಲನ್ನ ನೀವು ಹಾಕೊಳ್ಳುವಾಗ ಅದನ್ನು ಹಾಗೆ ಹಾಕೋಬಾರ್ದು. ಅದನ್ನು ಪೂಜೆ ಮಾಡಿ ಹಾಲಿನಲ್ಲಿ ಹಾಕಿ, ಹಾಲಿನಲ್ಲಿ ತೊಳೆದು ಮತ್ತು ಅರಿಶಿನ ನೀರಲ್ಲಿ ತೊಳೆದು ಅದಕ್ಕೆ ಅಭಿಷೇಕ ಎಲ್ಲ ಮಾಡಿ ಮತ್ತು ಪನ್ನೀರಲ್ಲಿ ಇಟ್ಟು ಅದನ್ನು ಪನ್ನೀರಿಂದ ತಗೊ ತೆಗೆದು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಕಲ್ಲಿಗೆ ಕಲ್ಲಿಗೆ ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ಟು ಅದನ್ನು ನೀವು ಪೂಜೆ ಮಂತ್ರದಲ್ಲಿ ಇಡಬೇಕು. ಮಂತ್ರದಲ್ಲಿ ಹೇಳ್ಬಿಟ್ಟು ನೀವು ಮತ್ತೆ ಅದನ್ನು ಉಂಗುರದಲ್ಲಿ ಹಾಕಿ ಉಂಗುರದಲ್ಲಿ ನೀವು ಕೈನಲ್ಲಿ ಧರಿಸ್ಕೊಳ್ಳೋದ್ರಿಂದ ನೀವು ನಿಮಗೆ ಸಾಕ್ಷಾತ್ ಮಹಾಕಾಳಿನೇ ನಿಮ್ಮಲ್ಲಿ ಇರ್ತಾಳೆ ಅಂತ ನೀವು ಭಾವಿಸ್ ಭಾವನೆ ಮಾಡ್ಕೋಬೇಕು. ಆಗ ಭಾವನೆ ಮಾಡಿಕೊಂಡಾದ ನಂತರ ನಿಮಗೆ ನೀವು ಕತ್ತಿನಲ್ಲಿ ಹಾಕ್ ಆದರೂ ಹಾಕೋಬೋದು, ಇಲ್ಲಾಂದರೆ ಉಂಗುರದಲ್ಲಿ ಕೈ ಬೆರಳಲ್ಲಿ ಹಾಕೋಬೋದು. ಕತ್ತಲ್ಲಿದ್ದರೆ ಇನ್ನೂ ಬಹಳ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಒಂದು ಡಾಲರ್ ಮಾಡಿಕೊಂಡು ಕತ್ತಲ್ಲಿ ಹಾಕ್ಕೊಂಡ್ರೆ ನಿಮ್ಮ ಸದಾ ನಿಮ್ಮ ನಿಮ್ಮ ಜೊತೆಯಲ್ಲಿ ಮಹಾತಾಯಿ ಕಾಳಿನೇ ಇರ್ತಾಳೆ. ಕೈನಲ್ಲಿ ಹಾಕ್ಕೊಂಡ್ರು ಆಗತ್ತೆ, ಕ ಕೈಗಿನ್ನ ಕತ್ತಲ್ಲಿ ಹಾಕ್ಕೊಂಡ್ರೆ ಭಾಳ ಪವರ್ಫುಲ್ ಇದು. ಯಾವಾಗೂ ಕತ್ತಲ್ಲಿದ್ದರೆ ನಿಮ್ಮ ಕ ಏನು ಮಾಡಿದ್ರು ನಿಮ್ಮ ನಿಮ್ಮ ಎದೆ ಬಳಿನೇ ಅವಳಿದ್ದಾಗ ನಿಮ್ಮ ಸಕಲ ಸಂಪತ್ತುಗಳು ಈಡೇರಿಸ್ತಾಳೆ. ಪ್ರಿಯ ವೀಕ್ಷಕರೇ, ಈ ಥರ ನೀವು ಸಿದ್ಧಿ ಮಾಡ್ಕೊಳ್ಳಿ ಅನ್ನೋದಕ್ಕಾಗಿ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ನಿಮಗೆ ತಿಳಿಸಿ ನೀವು ಮಾಡಿಕೊಂಡು ಲೋಕನ ಎಲ್ಲರೂ ಚೆನ್ನಾಗಿ ಬೆಳೀತಿದ್ರೆ, ಲೋಕದಲ್ಲಿರೋ ಜನಗಳೆಲ್ಲ ಚೆನ್ನಾಗಿದ್ರೇ ನಮ್ಮ ಲೋಕದಲ್ಲಿ ಎಲ್ಲ ಸುರಕ್ಷಿತವಾಗಿ ಬೆಳೀತಾರೆ. ಒಬ್ರಿಗೊಬ್ರನ್ನ ಒಬ್ರಿಗೊಬ್ರು ಬೆಳೆಸ್ಬೇಕು ವಿನ ನಾವು ತಗ್ಗಿಸ್ಬಾರ್ದು. ಅದರಿಂದ ಎಲ್ಲರಿಗೂ ಒಳ್ಳೆ ಜ್ಞಾನ, ಒಳ್ಳೆ ಬುದ್ಧಿ ಕೊಟ್ಟು ತಾಯಿ ಮಹಾಕಾಳಿ ಕಾಪಾಡಲಿ ಅಂತ ನಾನು ನಿಮಗೆ ತಿಳಿಸ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.